ಎಲ್ಲ ಪತ್ರಕರ್ತ ಬಾಂಧವರಿಗೆ ನಮಸ್ಕಾರ ನಾನು ಚಂದ್ರಶೇಖರ್ ಕೌಲ್ಗ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೇನೆ ಜೊತೆಗೆ ಇಡೀ ನಮ್ಮೊಂದಿಗೆ ಹಿರಿಯ ಅನುಭವಿ ಪತ್ರಕರ್ತರ ಟೀಮ್ ಇದೆ ಒಂದು ಪೆನಲ್ ಕಟ್ಕೊಂಡು ಇವತ್ತು ನಾವು ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ಚುನಾವಣೆ ಕಣಕ್ಕಿಳಿದಿದ್ದೇವೆ ಬದಲಾವಣೆಗಾಗಿ ನಮ್ಮನ್ನು ಬೆಂಬಲಿಸಿ ಅಂತಕ್ಕಂಥ ಒಂದು ಟ್ಯಾಗ್ಲೈನ್ ಒಂದಿಗೆ ನಾವು ಇವತ್ತು ಸ್ಪರ್ಧೆ ಮಾಡಿ ಇಡೀ ಕಲಬುರಗಿ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಕೂಡ ಆ ಪ್ರಚಾರ ಕೈಗೊಂಡಿದ್ದೇವೆ ಆ ಜೊತೆಗೆ ನಗರ ಪ್ರದೇಶದಲ್ಲಿ ಕೂಡ ನಾವು ಇವತ್ತು ಪ್ರಚಾರ ಕೈಗೊಂಡಿದ್ದು ಉತ್ತಮವಾಗಿರ್ತಕ್ಕಂಥ ಸ್ಪಂದನೆ ಅಹ್ ಸಿಗ್ತಾ ಇದೆ ಆ ಪ್ರತಿಯೊಬ್ಬ ಪತ್ರಕರ್ತರು ಕೂಡ ನಮ್ಮನ್ನು ಬೆಂಬಲಿಸುವ ಮಾತನಾಡ್ತಾ ಇದ್ದಾರೆ ಹೀಗಾಗಿ ಆ ಯುವಕರ ತಂಡ ಏನೋ ಒಂದು ಪತ್ರಕರ್ತರ ಅಭಿವೃದ್ಧಿಯಾಗಿ ಆ ಕೆಲಸ ಮಾಡ್ತದೆ ಅಂತಕ್ಕಂಥ ವಿಶ್ವಾಸ ಇಡೀ ಪತ್ರಕರ್ತ ಬಾಂಧವರಲ್ಲಿ ಬಂದಿದೆ ಹೀಗಾಗಿ ನಮ್ಮ ಪೆನಲ್ಗೆ ಮತ ಹಾಕುವ ಮೂಲಕ ನಮ್ಮ ಪೆನಲ್ಗೆ ಪ್ರತಿಯೊಬ್ಬ ಪತ್ರಕರ್ತರು ಕೂಡ ಮತ ಹಾಕುವ ಮೂಲಕ ನಮ್ಮನ್ನು ಪ್ರಚಂಡ ಬಹುಮತದಿಂದ ಗೆಲ್ಲಿಸಿ ಪತ್ರಕರ್ತರ ಸೇವೆ ಮಾಡಲು ಅನುಕೂಲ ಅಂತೇಳಿ ಪತ್ರಕರ್ತ ಬಾಂಧವರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ ಪತ್ರಕರ್ತರ ಶ್ರೇಯೋಭಿವೃದ್ಧಿಗಾಗಿ ನಾವು ಒಂದು ಪ್ರಣಾಳಿಕೆಯನ್ನೇ ಬಿಡುಗಡೆ ಮಾಡಿದ್ದೇವೆ ಆ ಪ್ರಣಾಳಿಕೆಯಲ್ಲಿ ಮುಖ್ಯವಾಗಿ ಪತ್ರಿಕರ್ತರಿಗೆ ಇನ್ಸೂರೆನ್ಸ್ ಮಾಡುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಜೊತೆಗೆ ಬಹುತೇಕ ತಾಲೂಕುಗಳಲ್ಲಿ ಪತ್ರಿಕಾ ಭವನ ಇಲ್ಲ ಅಲ್ಲೆಲ್ಲ ಪತ್ರಿಕಾ ಭವನ ನಿರ್ಮಾಣ ಮಾಡತಕ್ಕಂಥ ಸಂಕಲ್ಪವನ್ನು ಕೂಡ ನಾವು ಹೊಂದಿದ್ದೇವೆ ಜೊತೆಗೆ ಈ ಸ್ಥಳೀಯ ಪತ್ರಿಕೆಗಳಿಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ಆ ಸ್ಥಳೀಯ ಪತ್ರಿಕೆಗಳಿಗೆ ಎರಡು ಪುಟಗಳನ್ನು ಜಾಹೀರಾತು ಕೊಡುವ ನಿಟ್ಟಿನಲ್ಲಿ ಕೂಡ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಇನ್ನು ಸ್ಥಳೀಯ ಪತ್ರಿಕೆಗಳಿಗೆ ಉತ್ತೇಜನ ಕೊಡುವ ನಿಟ್ಟಿನಲ್ಲಿ ಇನ್ನೊಂದು ವಿಶೇಷವಾಗಿರತಕ್ಕಂಥ ಯೋಜನೆಯನ್ನು ನಮ್ಮ ಪ್ರಣಾಳಿಕೆಯಲ್ಲಿ ಹಾಕೊಂಡಿದ್ದೇವೆ ಕೋಲಾರ ಮಾದರಿಯಲ್ಲಿ ಕಲಬುರಗಿ ಜಿಲ್ಲೆಯನ್ನು ಗಡಿ ಜಿಲ್ಲೆಯನ್ನಾಗಿ ಮಾಡಿ ಆ ಸ್ಥಳೀಯ ಪತ್ರಿಕೆಗಳಿಗೆ ಜಾಹೀರಾತು ಕೊಡುವ ಪ್ರಾಮಾಣಿಕ ಪ್ರಯತ್ನ ಕೂಡ ಮಾಡ್ತೀವಿ ಆ ಜೊತೆಗೆ ಆ ಪತ್ರಕರ್ತರ ಮಕ್ಕಳಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಅಂದ್ರೆ ಪತ್ರಕರ್ತರ ಮಕ್ಕಳು ಇಂಜಿನಿಯರಿಂಗು ಮೆಡಿಕಲ್ ಓದ್ತಿರ್ತಾರ ಅವರಿಗೂ ಅನುಕೂಲ ಆಗುವ ನಿಟ್ಟಿನಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಠೇವಣಿ ಇಟ್ಟು ಅದರಲ್ಲಿ ಇರ್ತಕ್ಕಂತ ಬಡ್ಡಿ ಹಣದಿಂದ ಆ ಮಕ್ಕಳಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಕೂಡ ನಮ್ಮ ಪ್ರಣಾಳಿಕೆಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇವೆ ಹೀಗೆ ಹತ್ತು ಹಲವು ಯೋಜನೆಗಳು ನಮ್ಮ ಮುಂದ ಇವೆ ಸಿದ್ಧ ಇವೆ ಆ ನಮ್ಮನ್ನು ಗೆಲ್ಲಿಸಿ ನಮ್ಮನ್ನು ಬೆಂಬಲಿಸಿ ಆ ನಮ್ಮನ್ನು ಆಶೀರ್ವಾದ ಮಾಡಿದ್ರೆ ಈ ಎಲ್ಲಾ ಪ್ರಣಾಳಿಕೆಯಲ್ಲಿರ್ತಕ್ಕಂತ ಎಲ್ಲಾ ವಿಷಯಗಳು ಕೂಡ ನಾವು ಈಡೇರಿಸತಕ್ಕಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಹೀಗಾಗಿ ಪತ್ರಕರ್ತ ಬಾಂಧವರು ಇಡೀ ನಮ್ಮ ಪೆನಲ್ಗೆ ಮತ ಹಾಕುವ ಮೂಲಕ ಗೆಲ್ಲಿಸಿ ಪತ್ರಕರ್ತರ ಸೇವೆ ಮಾಡಲು ಅನುಕೂಲ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೆಳಕಡಿಯ ಮನವಿ ಮಾಡಿಕೊಳ್ತಾ ಇದ್ದೇನೆ